Hirebevanura shugars ಕಾರ್ಖಾನೆಯ ಉದ್ಘಾಟನೆಯ ದಿನದಂದೇ ರೈತರ ಧರಣಿ ಸತ್ಯಾಗ್ರಹ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ Hirebevanur Indian Cane Power Limited ಘಟಕ ಜ್ಞಾನಯೋಗಿ ಶ್ರೀ ಶಿವಕುಮಾರ ಸ್ವಾಮೀಜಿ ಶುಗರ್ಸ್ ಕಾರ್ಖಾನೆಯಲ್ಲಿ ಇಂದು ದಿನಾಂಕ 4-12-2024ರಂದು ಬಾಯ್ಲರ್ ಪ್ರದೀಪನ ಕಾರ್ಯಕ್ರಮ ಹಾಗೂ ಕೇನ್ ಕ್ಯಾರಿಯರ್ ಪೂಜೆ ಹಮ್ಮಿಕೊಂಡಿದ್ದು, ಇದೇ ದಿನದಂದು ರೈತರು ಸನ್ 2018-19ನೇ ಸಾಲಿನ ಟ್ರ್ಯಾಕ್ಟರ್ ಟೋಳಿ, ರೈತರ ಕಬ್ಬಿನ ಹಣ ಬಾಕಿ, ಗಾಡಿ ಮಾಲೀಕರ ಬಾಕಿ ಹಣ ಹಾಗೂ ಬ್ಯಾಂಕ್ ಆಫ್ ಇಂಡಿಯಾ ಬೋಜ ಕಡಿಮೆ ಮಾಡಲು ಒತ್ತಾಯಿಸಿ ರೈತರು ಧರಣಿ ನಡೆಸಿದ್ದಾರೆ. ಶ್ರೀ ಗಿರಿಮಲ್ಲಪ್ಪ ಕ ಬಿರಾದಾರ್ ರೈತ ಮುಖಂಡರು ಮಾತನಾಡಿ, ಜಿಲ್ಲಾಧಿಕಾರಿಗಳು ಕಾರ್ಖಾನೆ ಮಾರಾಟ ಮಾಡಿದರೂ ಸಹಿತ ರೈತರು ಹಾಗೂ ಟ್ರ್ಯಾಕ್ಟರ್ ಮಾಲೀಕರಿಗೆ ಬರಬೇಕಾದಂತಹ ಬಾಕಿ ಹಣವನ್ನು ಕೊಡಿಸುತ್ತೇವೆ ಎಂದು ಹೇಳಿ ಇಲ್ಲಿಯವರೆಗೂ ಬಾಕಿ ಹಣವನ್ನು ಕೊಟ್ಟಿರುವುದಿಲ್ಲ ಹಾಗೂ ಕೆಲವರಿಗೆ ಚೆಕ್ ಮೂಲಕ ಹಣ ಪಾವತಿ ಮಾಡಿದ್ದರೂ ಆ ಚೆಕ್ಗಳು ಬೌನ್ಸ್ ಆಗಿವೆ ಎಂದು ರೈತರಿಗೆ ಆದ ಅನ್ಯಾಯವನ್ನು ಹೇಳಿಕೊಂಡರು. ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಅವರಿಗೆ ಎಷ್ಟೋ ಸಲ ಅರ್ಜಿ ಸಲ್ಲಿಸಿದರೂ ಏನೂ ಪ್ರಯೋಜನವಾಗಿಲ್ಲ ಎಂದು. ಆದ ಕಾರಣ ಹಿರೇಬೇವನೂರ್, ಅಗರ್ಖೇಡ್, ಗುಬ್ಬೇವಾಡ್, ಶಿರಗೂರ್, ಬುಯ್ಯಾರ್, ಆಳೂರ್ ಹಾಗೂ ಇನ್ನೂ ಅನೇಕ ಗ್ರಾಮದ ರೈತರು ಸೇರಿಕೊಂಡು ಕಾರ್ಖಾನೆಯ ಮುಂದ್ಗಡೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಈ ಧರಣಿ ಸತ್ಯಾಗ್ರಹದಲ್ಲಿ ಶ್ರೀ ಗಿರಿಮಲ್ಲಪ್ಪ ಕ ಬಿರಾದಾರ್, ಶ್ರೀ ಮಜೀಬ್ ಶಾಮಣ್ಣವರ್, ಅಣ್ಣಾರಾಯ್ ಬಿರಾದಾರ್, ಭೀಮರಾಯ್ ಕಣ್ಣಿ, ಸಿದ್ದಾರಾಮ್ ಹಳಿಯಾಳ್, ಶಿವಯೋಗಪ್ಪ ದೊಡ್ಡಿ, ಬಸವರಾಜ್ ಅರ್ಜುಣಗಿ, ಬಸವರಾಜ್ ಹಂಜಗಿ, ಪುಂಡು ಸೌಕರ್ ನಿಂಬ್ರಿಗಿ, ಅಣ್ಣಾರಾಯ್ ಗುವಾಡಿ, ಇನ್ನೂ ಅನೇಕ ನೂರಾರು ರೈತರು ಹಾಗೂ ಟ್ರ್ಯಾಕ್ಟರ್ ಮಾಲೀಕರು ಕೂಡಿಕೊಂಡು ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿದ್ದಾರೆ.